ಒಂದು ಹೊಸ ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕನ್ನಡತಿ ಖ್ಯಾತಿಯ Kiran raj ಅವರು ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದಾರೆ ಅಂತ. ಎಸವುದು ಖುದ್ದು ಒಂದು ಫೋಟೋ ಕೂಡ ಈಗ ವೈರಲ್ ಆಗಿದೆ. ಸ್ವಲ್ಪ ಬ್ಲರ್ ಆಗಿರುವಂತಹ ಫೋಟೋ, ಅದರಲ್ಲಿ Kiran raj ಅವರ ಮುಖ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸೊ ಹಾಗೆ ಗೊತ್ತಾಗ್ತಾ ಇದೆ ಈಗ ಬಿಗ್ ಬಾಸ್ ಸೀಸನ್ 11ಕ್ಕೆ ನಮ್ಮ Kiran raj ಅವರು ಎಂಟ್ರಿ ಕೊಡ್ತಾ ಇದ್ದಾರೆ ಅಂತ. ಒಟ್ಟಿನಲ್ಲಿ ಬಿಗ್ ಬಾಸ್ ಮನೆಗೆ Kiran raj ಎಂಟ್ರಿ ಕೊಟ್ರೆ ಖಂಡಿತವಾಗಿಯೂ ಖುಷಿ ಆಗುತ್ತೆ. ಇತ್ತೀಚೆಗಷ್ಟೇ ಅಂದ್ರೆ ಒಂದು 15 ದಿವಸಗಳಿಂದ ಎಷ್ಟು ರಾಣಿ ಎಂಬ ಸಿನಿಮಾ ರಿಲೀಸ್ ಆಯ್ತು, ಒಂದೊಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ, ಚೆನ್ನಾಗಿ ಕೂಡ ಸಿನಿಮಾ ಓಡ್ತಾ ಇದೆ. ಜೊತೆಗೆ ಈಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡುತ್ತಿದ್ದು ಇನ್ನಷ್ಟು ಜನರಿಗೆ ಖುಷಿಯಾಗಿದೆ. ಇನ್ನ ಸಾಕಷ್ಟು ಕಿರುತೆರೆಯ ಕಲಾವಿದರ ಹೆಸರುಗಳು ಕೂಡ ಕೇಳಿ ಬರುತ್ತಿದೆ. ಅಂತಿಮವಾಗಿ ಶನಿವಾರ ಅಥವಾ ಭಾನುವಾರ ಕಂಪ್ಲೀಟ್ ಆಗಿ ಒಂದು ವಿಚಾರ ಕೂಡ ಗೊತ್ತಾಗುತ್ತೆ. ಶನಿವಾರವೇ ಒಂದು ರೀತಿಯಲ್ಲಿ ಎಲ್ಲ ವಿಚಾರ ಗೊತ್ತಾಗುತ್ತೆ. ಯಾಕೆಂದ್ರೆ ಅಲ್ಲಿ ಒಂದು ಗ್ರ್ಯಾಂಡ್ ಫಿನಾಲಿಯಲ್ಲಿ ಯಾರೆಲ್ಲ ಬರ್ತಾರೆ ಅಂತ ಕೂಡ ಒಂದು ವಿಚಾರವನ್ನು ಕೂಡ ತಿಳಿಸಲಾಗುತ್ತೆ. ಸೊ ಹೀಗಾಗಿ 5 ಜನರ ಕಂಟೆಸ್ಟೆಂಟ್ಸ್ ಹೆಸರು ಕೂಡ ಮತ್ತೆ ಅವರ ಫೋಟೋ ಕೂಡ ಕ್ಲಿಯರ್ ಆಗಿ ಗೊತ್ತಾಗಲಿದೆ. ಸೊ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಾರೆ. Kiccha Sudeep ಅವರ ಒಂದು ಆಗಮನ ಎಂಟ್ರಿ ಕೂಡ ತುಂಬಾನೇ ಖುಷಿ ಆಗುತ್ತೆ. Kiran raj ಕನ್ನಡತಿ ಅವರು ಬಂದಿದ್ದು ನಿಮ್ಗೆ ಖುಷಿ ಆಯ್ತಾ? Kiran raj ಅವರ ಒಂದು ಫೋಟೋ ನೋಡಿ ಎಲ್ರಿಗೂ ಕೂಡ ಖುಷಿ ಆಯ್ತು. ಮತ್ತೆ ಎಲ್ಲರೂ ಕೂಡ ಬೇಗ ಕಂಡಿಡಿದ್ರು Kiran raj ಅವರೇ ಬರ್ತಿದ್ದಾರೆ ಬಿಗ್ ಬಾಸ್ಗೆ ಅಂತ. ಬಿಗ್ ಬಾಸ್ ನಲ್ಲಿ ಯಾವ ರೀತಿ Kiran raj ಅವರು ಇರ್ತಾರೆ, ಒಂದು ಸ್ಟೈಲಿಶ್ ಆಗಿರುವಂತಹ ನಟ, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಅದ್ಭುತವಾಗಿ ಟಾಸ್ಕ್ ಗಳಲ್ಲಿ ಕೂಡ ಪರ್ಫಾರ್ಮೆನ್ಸ್ ನೀಡೋದಂತೂ ಪಕ್ಕ ಅಂತಾನೆ ಹೇಳ್ಬೋದು.